ಯೇಸು ಕ್ರಿಸ್ತನಲ್ಲಿ ಅತಿ ಪ್ರೀತಿಯ ಸಹೋದರ ಮತ್ತು ಸಹೋದರಿಯರೇ, ನಂಬಿಕೆ ದೂತರುಗಳು ಎಂಬ ಟಿವಿ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರನ್ನೂ ನಾನು ಅತಿ ಪ್ರೀತಿಯಿಂದ ಸ್ವಾಗತಿಸುತ್ತೇನೆ. ಈ ಕಾರ್ಯಕ್ರಮವು ಸುಮಾರು 50 ವರ್ಷಗಳಿಂದ ನಡೆಯುತ್ತಿದೆ. ಡಾಕ್ಟರ್ ಜೆ ಆರ್ಟಿಸ್ ಯೋರ್ಡನ್ ಅವರು ಯೋಹಾನ ಪುಸ್ತಕದಿಂದ ಅಧ್ಯಯನ ಮಾಡಲಾಗಿದೆ. ಈ ಅಧ್ಯಯನವನ್ನು ಸರಳವಾಗಿ ಕನ್ನಡದಲ್ಲಿ ಅನುವಾದ ಮಾಡಿದವರು ಬೋಧಕರಾದ ಜಸ್ಟಿನ್. ಇಂದು ನಾವು ಧ್ಯಾನಿಸುವ ಪಾಠ ಯೋಹಾನ ಪುಸ್ತಕ ಮೊದಲನೇ ಅಧ್ಯಾಯ. ನಾವು ಪಾಠದ ವಿಷಯ ಪ್ರಶ್ನೆಗಳಿಗೆ ಉತ್ತರಗಳು ಎಂಬುದಾಗಿ ಧ್ಯಾನಿಸೋಣ. ಎಲ್ಲರೂ ಯೋಹಾನದ ಪುಸ್ತಕವನ್ನು ತೆಗೆದುಕೊಂಡು ನನ್ನೊಂದಿಗೆ ಅಧ್ಯಯನವನ್ನು ಧ್ಯಾನಿಸಿರಿ. ಪಾಠ 4, ಪ್ರಶ್ನೆಗಳಿಗೆ ಉತ್ತರಗಳು. ನಿಜವಾಗಿಯೂ ಯಾರ ಬಳಿಯಾದರೂ ಎಲ್ಲ ಉತ್ತರಗಳಿವೆ? ಆ ಪ್ರಶ್ನೆಗಳಿಗೆ ಉತ್ತರ ಹೌದು ಮತ್ತು ಇಲ್ಲ. ದೇವರು ಖಚಿತವಾಗಿ ಹೇಳಲು ಎಲ್ಲ ಉತ್ತರಗಳನ್ನು ಹೊಂದಿದ್ದಾನೆ. ಯಾವ ಮನುಷ್ಯನ ಬಳಿಯೂ ಎಲ್ಲ ಉತ್ತರಗಳೂ ಇಲ್ಲ. ಅದ್ಯಾಗೋ ಜನರಿಗೆ ದೇವರಲ್ಲಿ ನಂಬಿಕೆ ಇದ್ದರೆ ಜೀವನದ ಆಳವಾದ ಪ್ರಶ್ನೆಗಳಿಗೆ ಜನರಿಗೆ ಹೆಚ್ಚಿನ ಉತ್ತರಗಳು ಇರುತ್ತವೆ. ನಾವೆಲ್ಲರೂ ಪ್ರಶ್ನೆಗಳನ್ನು ಹೊಂದಿದ್ದೇವೆ. ಅವುಗಳಲ್ಲಿ ಉತ್ತರವನ್ನು ಕಂಡುಹಿಡಿಯುವುದು ಕಷ್ಟ. ಕೆಲವು ಸಂದರ್ಭಗಳಲ್ಲಿ ದೇವರು ನೋಡುವಂತೆ ಎಲ್ಲವನ್ನೂ ನೋಡಲು ನಮಗೆ ಸಾಧ್ಯವಾಗುವುದಿಲ್ಲ. ನಾವು ಉತ್ತರಿಸುವ ಕೆಲವು ಪ್ರಶ್ನೆಗಳೊಂದಿಗೆ ಬದುಕಲೇಬೇಕು. ಆದರೆ ಅದು ಪರಿಹಾರವಿಲ್ಲದೆ ಇಲ್ಲ. ಏಕೆಂದರೆ ನಾವು ದೇವರನ್ನು ನಿಜವಾಗಿಯೂ ವೈಯಕ್ತಿಕ ದೇವರೆಂದು ತಿಳಿದರೆ ಆ ಪ್ರಶ್ನೆಗಳಿಗೆ ನಾವು ದೇವರ ಬಳಿ ಇಡಬಹುದು. ಅದ್ಯಾಗೋ ಕೆಲವು ಜನರಿಗೆ ಆ ಕಠಿಣ ಪ್ರಶ್ನೆಗಳನ್ನು ಅವರು ಎಂದಿಗೂ ತಪ್ಪಿಸಿಕೊಳ್ಳದ ಬಲೆಗಳಾಗುತ್ತದೆ. ಅವರು ಆ ಪ್ರಶ್ನೆಗಳಿಂದ ಬಲೆಗೆ ಬೀಳುತ್ತಾರೆ. ಇತರರಿಗೆ ಆ ಪ್ರಶ್ನೆಗಳು ಒಂದು ಹುಡುಕಾಟವನ್ನು ಸ್ಪಷ್ಟಪಡಿಸುತ್ತದೆ. ಅದು ಅವರನ್ನು ನಿಜವಾದ ಉತ್ತರಗಳ ಕಡೆಗೆ ಕರೆದೊಯ್ಯುತ್ತದೆ. ದೇವರ ಪವಿತ್ರ ವಾಕ್ಯದಲ್ಲಿ ಈ ಸಂಬಂಧದ ಕಂಡುಬಂದ ಉತ್ತರಗಳು, ಆ ಪ್ರಶ್ನೆಗಳಿಗೆ ಉತ್ತರಗಳನ್ನು ಮತ್ತು ಸರಿಯಾದ ಉತ್ತರಗಳು ಪಡೆಯಲು ನಾವು ಸರಿಯಾದ ಮೂಲ ಹೋಗಬೇಕು. ಕೆಲವು ಜನರು ಇನ್ನೂ ಪ್ರಶ್ನೆಗಳೊಂದಿಗೆ ಹೆಣಗಾಡುತ್ತಿದ್ದಾರೆ. ನೀವು ಸರಿಯಾದ ಮೂಲಕ್ಕೆ ಹೋಗುವವರೆಗೆ ಜೀವನದ ಪ್ರಶ್ನೆಗಳಲ್ಲಿ ತೃಪ್ತಿಕರ ಉತ್ತರಗಳನ್ನು ಕಂಡು ಹಿಡಿಯಬಹುದು. ಯೋಹಾನ 1:19-28 ಈ ಚರ್ಚೆಯಲ್ಲಿ ನಾನು ನಿಮಗೆ ಮುನ್ನಡೆಯಲು ಬಯಸುತ್ತೇನೆ. ನೀನು ಯಾರು ಎಂದು ಅವನನ್ನು ಕೇಳುಕ್ಕಾಗಿ ಯೆಹೂದ್ಯನು ಯಾಜಕರನ್ನು ಲೇವಿಯ ಯೆರೂಸಲೇಮಿನಿಂದ ಕಳಿಸಿದಾಗ ಯೋಹಾನನು ಕೊಟ್ಟ ಸಾಕ್ಷಿ ಇದೆ. ಅವನು ಒಪ್ಪಿಕೊಂಡನು, ಹಲ್ಲಗೆಳೆಯಲಿಲ್ಲ. ಅವನು ನಾನು ಕ್ರಿಸ್ತನಲ್ಲ ಎಂದು ಒಪ್ಪಿಕೊಂಡನು. ಅದಕ್ಕವರು, ಹಾಗಾದರೆ ನೀನು ಎಲಿಯನೋ ಎಂದು ಕೇಳಿದರು. ಅದಕ್ಕೆ ಅವರು, ನಾನಲ್ಲ ಅಂದನು. ಅವರು, ನೀನು ಪ್ರವಾದಿಯೋ ಎಂದು ಕೇಳಿದಕ್ಕೆ ಅವನು ಅಲ್ಲ ಎಂದು ಉತ್ತರ ಕೊಟ್ಟನು.
ಆಗ ಅವರು ಅವನಿಗೆ, ನೀನು ಯಾರು? ನಮ್ಮನ್ನು ಕಳಿಸಿದವರಿಗೆ ನಾವು ಉತ್ತರ ಹೇಳುವಂತೆ ನೀನು ನನ್ನ ವಿಷಯದಲ್ಲಿ ಏನು ಹೇಳುತ್ತೀ ಎಂದು ಕೇಳಿದನು. ಅವನು, ಕರ್ತರ ದಾರಿಯನ್ನು ನೆಟ್ಟಿಗೆ ಮಾಡಿದ್ದ ಎಂದು ಅಡವಿಯಲ್ಲಿ ಕೂಗುವ ಒಬ್ಬ ಶಬ್ದವದೆ ಎಂದು ಪ್ರವಾದಿಯಾದ ಯೆಶಾಯನು ಹೇಳಿದ್ದ ಶಬ್ದವೇ ನಾನು ಎಂದು ಉತ್ತರ ಕೊಟ್ಟನು. ಕಳಿಸಲ್ಪಟ್ಟವರು ಫರಿಸಿಯ ಕಡೆಯವರಾಗಿದ್ದರು. ಅವರು ಅವನಿಗೆ, ನೀನು ಆ ಕ್ರಿಸ್ತನು, ಎಲಿಯನು ಇಲ್ಲವೇ ಆ ಪ್ರವಾದಿಯೂ ಅಲ್ಲದಿದ್ದರೆ ಬಾಪ್ತಿಸ್ಮ ಮಾಡುವ ಯಾಕೆ ಎಂದು ಕೇಳಿದರು. ಯೆಹೋವನು ಅವರಿಗೆ ಪ್ರತ್ಯುತ್ತರವಾಗಿ, ನಾನು ನೀರಿನಿಂದ ಬಾಪ್ತಿಸಮ ಮಾಡುತ್ತಿದ್ದೇನೆ, ಆದರೆ ನೀವು ಅರಿಯದಿರುವಂತಹ ಬಾಪ್ತಿಸಮ ಇನ್ನೂ ಮಧ್ಯದಲ್ಲಿ ನಿಂತಿದ್ದಾನೆ. ಆತನ ನನ್ನ ಹಿಂದೆ ಬರುವನಾತನಾಗಿದ್ದು ನನಗಿಂತ ಮುಂದನಾಗಿದ್ದಾನೆ. ಆತನ ಕರದ ಭಾರವನ್ನು ಬಿಚ್ಚುವುದಕ್ಕೆ ನಾನು ಯೋಗ್ಯನಲ್ಲ ಎಂದು ಹೇಳಿದನು. ಇವುಗಳ ಯೋರ್ದಾನಿನ ಆಚೆ ಕಡೆಗೆ ನಡೆಯಲಿತ್ತಾಗಿತ್ತು. ಅಲ್ಲಿ ಯೋಹಾನನು ಬಾಪ್ತಿಸಮ ಮಾಡಿಸುತ್ತಿದ್ದನು. ನಾವೆಲ್ಲರೂ ಎದುರಿಸುತ್ತಿರುವ ಪ್ರಶ್ನೆಗಳು ಇದೇನೆ. ಮೊದಲನೆಯ ಪ್ರಶ್ನೆ ಗುರುತಿಸುವಿಕೆ. ನೀನು ಯಾರು ಎಂದು ಅವನನ್ನು ಕೇಳುವುದಕ್ಕಾಗಿ ಯಹೂದ್ಯರು ಯಾಜಕರನ್ನು ಲೇವಿಯರನ್ನು ಯೆರೂಸಲೇಮಿನಿಂದ ಕಳಿಸಿದಾಗ ಯೋಹಾನನು ಕೊಟ್ಟ ಸಾಕ್ಷಿ ಇದೆ. ಅವರು ಯೋಹಾನ ಬಳಿ ಬಂದು ನೀನು ಯಾರು ಎಂಬ ಪ್ರಶ್ನೆಯೊಂದಿಗೆ ಬಂದರು. ಅವನು ತನ್ನನ್ನು ಗುರುತಿಸಿಕೊಳ್ಳುವಲು ಅವನು ಮೆಸ್ಸಿಯನಲ್ಲ ಎಂದು ಅವರಿಗೆ ಸ್ಪಷ್ಟವಾಗಿ ಹೇಳಿದನು. ಇಂಗ್ಲಿಷ್ನಲ್ಲಿ ಕ್ರಿಸ್ತ ಎಂಬ ಗ್ರೀಕ್ ಪದದ ಅರ್ಥ ಅಭಿಷೇಕಪಟ್ಟವರು. ಇದು ಇಬ್ರು ಪದವಾದ ಮೆಸ್ಸಿಯಾಗೆ ಸಮಾನವಾಗಿರುತ್ತದೆ. ನಾನು ಮೆಸ್ಸಿಯನಲ್ಲ ಎಂದು ಯೋಹಾನ ಹೇಳಿದನು. ಆಗ ಅವರು ಅವರಿಗೆ ಮತ್ತೆ ನೀನು ಯಾರು ಅಂತ ಹೇಳಿದರು. ಅವರು ಕೇಳಿದರು, ನೀವು ಆ ಪ್ರವಾದಿಯೇ? ಯಾವ ಪ್ರವಾದಿ ಅಂತ ಕೇಳಿದರು. ಮೋಶೆಯ ಧರ್ಮೋಪಕಾಂಡ ನೋಡಬೇಕಾದರೆ 15ನೇ ವಾಕ್ಯದಲ್ಲಿ, ವಚನ 15ರಲ್ಲಿ ಹೇಳುತ್ತೆ ನೋಡಿ, ಈ ರೀತಿ ಹೇಳುತ್ತೆ, ನನ್ನ ಆಗಿರುವ ಪ್ರವಾದಿಯನ್ನು ನಿನ್ನ ದೇವರಾದ ಕರ್ತನು ನಿನಗೆ ನಿನ್ನ ಮಧ್ಯದಲ್ಲಿ ನಿನ್ನ ಸಹೋದರರಿಂದ ಎಬ್ಬಿಸುವನು, ಅವನ ಮಾತು ನೀವು ಕೇಳಬೇಕು. ಯೆಹೋವನು ತನ್ನಂತೆಯೇ ಒಬ್ಬ ಪ್ರವಾದಿಯನ್ನು ಅವರಿಗೆ ಎಬ್ಬಿಸಲ್ಪಟ್ಟವನು ಮತ್ತು ಅವರು ಆ ಪ್ರವಾದಿಗೆ ಕಿವಿ ಕೊಡಬೇಕು ಎಂದು ಮೋಶೆಯು ಹೇಳಿದರು. ಆದ್ದರಿಂದ ಅವರು ಪ್ರಶ್ನೆಯನ್ನು ಕೇಳಿದರು, ನೀವು ಆ ಪ್ರವಾದಿಯೇ? ಯೋಹಾನ ತನ್ನು ಗುರುತಿಸಿಕೊಂಡು, ಇಲ್ಲ, ನಾನು ಆ ಪ್ರವಾದಿ ಅಲ್ಲ ಅಂತ ಹೇಳಿದನು. ನಂತರ ಅವರು ಕೇಳಿದರು, ಸರಿ, ಹಾಗಾದರೆ ನೀವು ಯಾರು? ಮತ್ತು ಅವನು ಯೆಶಾಯನಿಂದ ಉಲ್ಲೇಖಿಸಿದ್ದವನು, ನಾನು ಅರಣ್ಯದಲ್ಲಿ ಆಳುವವನು ಧ್ವನಿಯಾಗಿದ್ದೇನೆ, ಕರ್ತನ ಮಾರ್ಗವನ್ನು ನೇರವಾಗಿ ಮಾಡು. ಈ ಸಂಭಾಷಣೆಯಿಂದ ಯೋಹಾನಿಗೆ ಒಂದು ವಿಶೇಷ ಸ್ಥಾನವಿತ್ತು ಎಂಬುದನ್ನು ನಾವು ಸುಲಭವಾಗಿ ಕಲಿತಿದ್ದೇವೆ. ಅವನು ಮೆಸ್ಸಿಯನಿಗೆ ದಾರಿಯನ್ನು ಸಿದ್ಧಪಡಿಸುವ ಧ್ವನಿಯಾಗಿದ್ದನು. ಆದರೆ ನಾನು ನಿಮ್ಮನ್ನು ಕೇಳಬೇಕು, ನೀನು ಯಾರು ಮತ್ತು ನಿಮಗೆ ಯಾವ ಸ್ಥಳವಿದ್ದೆ, ನಿಮ್ಮ ಸ್ಥಳವಿದ್ದೆ ಎಂದು ನನಗೆ ಮನವರಿಕೆಯಾಗಿದೆ. ನೀವು ಅದನ್ನು ಕಂಡುಕೊಂಡಿರಾ?
ಅಂತ ಹೇಳಬೇಕಾದರೆ ಅವನು ಹೇಳಿದ್ದು, ನಾನು ಅರಣ್ಯದಲ್ಲಿ ಆಳುವವನ ಧ್ವನಿಯಾಗಿದ್ದೇನೆ, ಕರ್ತನ ಮಾರ್ಗ ನೇರವಾಗಿ ಮಾಡುತ್ತಿದ್ದೇನೆ ಅಂತ ಹೇಳಿ. ಅದು ಅತ್ಯಂತ ಉದಾತ್ತ ಕಾರ್ಯವಾಗಿರುತ್ತದೆ. ಆದ್ದರಿಂದ ಮೊದಲು ಗುರುತಿಸುವಿಕೆಯ ಪ್ರಶ್ನೆಯಾಗಿತ್ತು ಮತ್ತು ಅದಕ್ಕೆ ಸ್ಪಷ್ಟವಾಗಿ ಉತ್ತರಿಸಲಾಗಿತ್ತು. ಎರಡನೇ ಪ್ರಶ್ನೆ ವಿವರಣೆಯ ಪ್ರಶ್ನೆ. ಅಧ್ಯಾಯ 24 ನೋಡೋಣ. ಅದಕ್ಕವರು, ಹಾಗಾದರೇನು, ನೀನು ಎಲಿಯನೋ ಎಂದು ಕೇಳಿದರು. ಅದಕ್ಕೆ ಅವನು, ನಾನಲ್ಲ ಅಂದ. ಅವರು, ನೀನು ಪ್ರವಾದಿಯೋ ಅಂತ ಕೇಳಿದರು. ಅವನು ಅಲ್ಲ ಎಂದು ಉತ್ತರ ಕೊಟ್ಟನು. ಆಗ ಅವರು ಅವನಿಗೆ, ನೀನು ಯಾರು? ನಮ್ಮನ್ನು ಕಳಿಸಿದವರಿಗೆ ನಾನು ಉತ್ತರ ಹೇಳುವಂತೆ ನೀನು ನನ್ನ ವಿಷಯದಲ್ಲಿ ಏನು ಹೇಳುತ್ತೀ ಎಂದು ಕೇಳಿದರು. ಅವನು, ಕರ್ತನ ದಾರಿಯನ್ನು ನೆಟ್ಟಿಗೆ ಮಾಡಿರಿ ಎಂದು ಅಡವಿಯಲ್ಲಿ ಕೂಗುವ ಒಬ್ಬನ ಶಬ್ದ ಎಂದು ಪ್ರವಾದಿಯಾದ ಯೆಶಾಯನು ಹೇಳಿದನು. ಆ ಶಬ್ದವೇ ನಾನು ಎಂದು ಉತ್ತರ ಕೊಟ್ಟನು. ಕಳಿಸಲ್ಪಟ್ಟವರು ಫರೈಸಿಯ ಕಡೆಯವರಾಗಿದ್ದರು. ಆಗ ಅವರು ಅವನಿಗೆ, ನೀನು ಮೆಸ್ಸೀಯನೂ ಅಲ್ಲ, ಎಲಿಯನೂ ಅಲ್ಲ, ಆ ಪ್ರವಾದಿಯೂ ಅಲ್ಲದಿದ್ದರೆ ಏಕೆ ದೀಕ್ಷಾಸ್ನಾನ ಮಾಡುವೆ ಎಂದು ಕೇಳಿದರು. ನಂತರ ಯೋಹಾನನು ಅವರಿಗೆ ವಿವರಣೆಯನ್ನು ಕೊಟ್ಟನು. ಅವನು ಹೇಳಿದನು, ನಾನು ನೀರಿನಿಂದ ದೀಕ್ಷಾಸ್ನಾನ ಮಾಡುತ್ತೇನೆ. ಅದು ನಿಜವಾಯಿತು. ಯೋಹಾನ ದೀಕ್ಷಾಸ್ನಾನವು ವಿವರಿಸುವ ಹೊಸ ಒಡಂಬಡಿಕೆಯ ಇತರ ಪಠ್ಯಗಳ ಕಡೆಗೆ ನಾವು ತಿರುಗಿಸಿದಾಗ, ಪಶ್ಚಾತ್ತಾಪ ಪಡುವಂತೆ ನಾನು ನಿಮಗೆ ನೀರಿನ ದೀಕ್ಷಾಸ್ನಾನ ಕೊಡುವೆನು ಎಂದು ಅವನು ಹೇಳಿದನು. ನಾವು ಮತ್ತಷ್ಟು ಕಲಿಯುತ್ತಿದ್ದೇವೆ. ಅದರಿಂದ ಯೋಹಾನನು ನೀರಿನ ದೀಕ್ಷಾಸ್ನಾನವನ್ನು ಪಶ್ಚಾತ್ತಾಪದ ಸಂಕೇತವಾಗಿ ದೀಕ್ಷಾಸ್ನಾನವನ್ನು ಕೊಟ್ಟಿದ್ದಾನೆ. ಆದರೆ ಅವರು ಹೇಳಿದರು, ನನಗಿಂತ ದೊಡ್ಡವರು ಬರುತ್ತಿದ್ದಾರೆ, ವಾಸ್ತವವಾಗಿ ಅವನು ಈಗ ನಿಮ್ಮ ನಡುವೆ ನಿಂತಿದ್ದಾನೆ, ಆದರೆ ನೀವು ಅವನನ್ನು ತಿಳಿದಿಲ್ಲ ಮತ್ತು ಅವನು ಬಂದಾಗ ಅವನ ಜೋಳಿನ ಮಾಣಿಕ್ಯವನ್ನು ಉಣಿಸಲು ಸಹ ಬಿಡಲು ನನಗೆ ಸಾಧ್ಯವಾಗುವುದಿಲ್ಲ ಅಂತ ಹೇಳಿದನು. ನೀವು ಏನು ಮಾಡುತ್ತಿದ್ದೀರಿ? ನೀವು ಈ ಪ್ರಶ್ನೆಗೆ ಉತ್ತರಿಸಬಹುದೇ? ಯೋಹಾನ ಇದಕ್ಕೆ ಚೆನ್ನಾಗಿ ಉತ್ತರಿಸಿದನು. ಏನೆಂದರೆ, ಅವನು ಮೆಸ್ಸಿಯನೊಂದಿಗೆ ಒಂದು ನಿರ್ದಿಷ್ಟ ಸಂಬಂಧವನ್ನು ಹೊಂದಿದ್ದನು ಮತ್ತು ಅವನು ತನ್ನ ಕರೆ ಪೂರೈಸುತ್ತಿದ್ದನು. ಮಸ್ಸಿಯನೊಂದಿಗೆ ನೀವು ಯಾವ ರೀತಿಯ ಸಂಬಂಧವನ್ನು ಹೊಂದಿದ್ದೀರಿ? ನೀವು ಮಾಡುತ್ತಿರುವ ಕೆಲಸವನ್ನು ನೀವು ಏಕೆ ಮಾಡುತ್ತಿದ್ದೀರಿ? ನೀವು ನನಗೆ ಹೇಗೆ ಉತ್ತರಿಸುತ್ತೀರಿ? ಈ ಪ್ರಶ್ನೆಗಳಿಗೆ ಉತ್ತರವನ್ನು ಯೇಸು ಕ್ರಿಸ್ತನೊಂದಿಗೆ ನಾವು ಹೊಂದಬೇಕಾದರೆ ಸಂಬಂಧವನ್ನು ತೋರಿಸುತ್ತದೆ. ಗುರುತಿಸುವಿಕೆ ಪ್ರಶ್ನೆಗೆ ನೀವು ಉತ್ತರಿಸುವಾಗ ಅವನನ್ನು ಬಂದವನು ಎಂದು ನಿಮಗೆ ತಿಳಿದಿದೆಯೇ ಅಂತ ಹೇಳುತ್ತಾರೆ. ಇದು ಅಭಿಷೇಕಿಸಿದ ನೇರವಾದ ಸಂಬಂಧ. ಮೆಸ್ಸಿಯನು ಬರುತ್ತಿದ್ದಾನೆ. ಯೋಹಾನನು ತನ್ನ ದಿನಗಳಲ್ಲಿ ಅದನ್ನು ಆ ರೀತಿಯಲ್ಲಿ ನೋಡಿದನು. ನೀವು ಅದನ್ನು ಹೇಗೆ ನೋಡುತ್ತೀರಿ? ಮಸ್ಸಿಯನಾದ ಯೇಸು ಕ್ರಿಸ್ತನೊಂದಿಗೆ ನೀವು ವೈಯಕ್ತಿಕ ಸಂಬಂಧವನ್ನು ಹೊಂದಿದ್ದೀರಾ? ನೀವು ಇದೀಗ ಈ ಸಂಬಂಧವನ್ನು ಹೊಂದಬಹುದು. ನನ್ನ ಪ್ರೀತಿಯ ಜನರೇ, ಪ್ರಾರ್ಥಿಸೋಣ.
ಪ್ರಿಯ ಪ್ರೀತಿಯ ದೇವರೇ, ನಾವು ನಿಮ್ಮ ಬಳಿಗೆ ಬಂದಿದ್ದೇವಪ್ಪ. ನಿಮ್ಮೆಲ್ಲರಿಗೂ ಉತ್ತರವಿದೆ ರಾಜ, ನಮ್ಮೆಲ್ಲರಿಗೂ ನಿಮ್ಮ ಮೇಲೆ ಉತ್ತರವಿದೆ ರಾಜ. ನಿಮ್ಮ ಪ್ರೀತಿಯ ಕಾಳಜಿಯನ್ನು ನಮಗೆ ದಯಪಾಲಿಸಿ ತೋರಿಸಿರಿ ಕರ್ತನೇ. ಆಮೇನ್.